Hello, hi, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ನಿಮ್ಮಲ್ಲಿ ಎಷ್ಟೋ ಜನ ಫ್ರೂಟ್ ಸಲಾಡನ್ನ ತಿಂದಿರ್ತೀರಿ, ವೆಜಿಟೇಬಲ್ ಸಲಾಡನ್ನ ತಿಂದಿರ್ತೀರಿ. ಆದರೆ ಯಾವತ್ತಾದರೂ ನೀವು ಚಿಕನ್ ಸಲಾಡನ್ನ ತಿಂದಿದ್ದೀರಾ? ನಿಮ್ಮಲ್ಲಿ ತುಂಬ ಜನ ತಿಂದಿರಲಿಕ್ಕಿಲ್ಲ. ತುಂಬ ಈಸಿಯಾಗಿ ಹಾಗೆಯೇ ಬಹಳ ರುಚಿಯಾಗಿ ಚಿಕನ್ ಸಲಾಡನ್ನ ಮಾಡಿ ನಾವು ಅದರ ರುಚಿಯನ್ನು ಸವಿಬಹುದು. ಈ ಒಂದು ಚಿಕನ್ ಸಾಲಾಡ್ ಚಿಕನ್ ಪ್ರಿಯರಿಗೆ ತುಂಬ ಅಂದರೆ ತುಂಬಾ ಇಷ್ಟವಾಗುತ್ತೆ. ಖಂಡಿತವಾಗಲೂ ನೀವು ಇನ್ನೊಮ್ಮೆ ಮತ್ತೊಮ್ಮೆ ಮಾಡಿ ತಿಂತೀರಿ, ಅಷ್ಟೊಂದು ರುಚಿಯಾಗತ್ತೆ. ಹಾಗೆಯೇ ಮಕ್ಕಳಿಗೂ ಸಹ ಬಹಳ ರುಚಿಯಾಗಿರುತ್ತೆ. ಜೊತೆಗೆ ನಮ್ಮ ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ತುಂಬ ಜನ ಹೇಳೋದನ್ನ ನೀವು ಕೇಳಿರ್ಬೋದು, ಚಿಕನ್ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಹಾಳಾಗತ್ತೆ ಅಂತ ಹೇಳಿ. ಹೌದು ಅನ್ನೋದು ಒಂದು ಕಡೆ ಆದ್ರೂ ಈ ಚಿಕನ್ ಸಲಾಡ್ನ ತಿನ್ನೋದ್ರಿಂದ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಹೇಗೆ ಅನ್ನೋದು ನಿಮ್ಮ ಮುಂದೆ ಗೊತ್ತಾಗತ್ತೆ. ಈ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲೇ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವೀಡಿಯೋನ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ಚಿಕನ್ ಸಾಲಾಡ್ ಹೆಸರು ಕೇಳುವಾಗಲೇ ಇದು ಏನು ಸಾಲಾಡು ಅಂತ ತುಂಬ ಜನಕ್ಕೆ ಅನಿಸಿರಬಹುದು, ಅಥವಾ ಏನಂತ ನೋಡಬೇಕು ಅಂತ ಹೇಳಿ ನೀವು ಆಲ್ರೆಡಿ ಈಗ ಸ್ಕಿಪ್ ಮಾಡಲಿಕ್ಕೆ ಶುರು ಸಹ ಮಾಡಿರ್ತೀರಿ. ನೀವು ಈ ರೆಸಿಪಿನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವು ಕೂಡ ನಾವು ಮಾಡೋ ರೀತಿಯಲ್ಲೇ ಒಂದು ಒಳ್ಳೆಯ ಚಿಕನ್ ಸಲಾಡನ್ನು ಮಾಡಿ ಅದರ ರುಚಿಯನ್ನು ಸವಿಬೋದು. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ನಾವು ಇವತ್ತಿನ ರೆಸಿಪಿಯನ್ನು ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ಚಿಕನ್ ಸಾಲಾಡ್ ಮಾಡಲಿಕ್ಕೆ ನಾವು ಇದಕ್ಕೀಗ ಬೆಣ್ಣೆಯನ್ನು ಹಾಕ್ಕೊಳ್ತಿದ್ದೇವೆ. ಈಗ ಬೆಣ್ಣೆಯನ್ನು ಕ್ಲೀನಾಗಿ ಕರಗಿಸ್ಕೋಬೇಕು. ನೋಡಿ, ಈಗ ಬೆಣ್ಣೆ ಕರಗಿದೆ. ಇದಕ್ಕೆ ನಾವೀಗ ಕಟ್ ಮಾಡಿಟ್ಟಂಥ ಬ್ರೋಕೊಲಿನ ಹಾಕ್ಕೊಳ್ತಿದ್ದೇವೆ. ಆ್ಯಕ್ಚುಲಿ ಇದರ ಕಲರ್ ಸ್ವಲ್ಪ ಡಿಮ್ ಇದೆ, ಯಾಕಂತಂದರೆ ಇದನ್ನು ನಾವು ಸ್ವಲ್ಪ ಬಿಸಿನೀರಲ್ಲಿ ಹಾಕಿದ್ದೇವೆ. ಆ್ಯಕ್ಚುಲ್ ಆಗಿ ಬ್ರೋಕೊಲಿಯ ಕಲರ್ ಬಂದು ಈ ರೀತಿಯಾಗಿರುತ್ತೆ. ನಾವು ಯಾಕೆ ಬಿಸಿನೀರಿಗೆ ಹಾಕಿದ್ದು ಅಂತಂದರೆ ಇದರಲ್ಲಿ ಹುಳಗಳು ಬರುತ್ತೆ. ನಾವು ನಾರ್ಮಲಾಗಿ ಈ ಹೂಕೋಸಲ್ಲಿ ಏನು ಹುಳ ಇರುತ್ತೋ ಅದೇ ರೀತಿ ಇದರಲ್ಲಿ ಸಹ ಇರುತ್ತೆ. ಹಾಗಾಗಿ ಇದನ್ನು ನಾವು ಲೈಟಾಗಿ ಬಿಸಿನೀರಿಗೆ ಹಾಕಿದ್ದೇವೆ. ಉಪ್ಪು ಮತ್ತು ಅರಶಿನ ಪುಡಿ ಜೊತೆಗೆ ಬಿಸಿನೀರಿಗೆ ಹಾಕಿ ಸ್ವಲ್ಪ ಹೊತ್ತು ಇಡಬೇಕು. ಆಗ ಹುಳ ಎಲ್ಲ ಇದ್ದರೆ ಮೇಲ್ಗಡೆ ಬಂದು ತೇಲುತ್ತೆ. ಆಮೇಲೆ ನಾವು ಅದನ್ನ ಕ್ಲೀನ್ ಮಾಡಿ ಈ ರೀತಿಯಾಗಿ ಯೂಸ್ ಮಾಡಬಹುದು. ಈಗ ಇದನ್ನು ನಾವು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವು ಇದಕ್ಕೀಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಿದ್ದೇವೆ, ಹಾಗೆಯೇ ಸ್ವಲ್ಪ ಪೆಪ್ಪರ್ ಪೌಡರ್. ಇನ್ನೊಮ್ಮೆ ನಾವು ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವು ಹಾಕಿರುವಂಥ ಉಪ್ಪು ಮತ್ತು ಪೆಪ್ಪರ್ ಪೌಡರ್ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಅದಕ್ಕೋಸ್ಕರವಾಗಿ ನಮಗೇನಿದು ತುಂಬ ಫ್ರೈ ಆಗಬೇಕಂತಿಲ್ಲ, ಅದರ ಹಸಿ ಸ್ಮೆಲ್ ಬರುತ್ತಲ್ವ, ಅದು ಹೋದರೂ ಸಾಕಾಗತ್ತೆ. ನೋಡಿ, ಇದೀಗ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಈಗ ಇದನ್ನು ನಾವು ತೆಗೆದೊಂದು ಪ್ಲೇಟಿಗೆ ಹಾಕಿ ಸೈಡ್ಗೆ ಇಟ್ಬಿಡೋಣ.
ನಾವೀಗ ಚಿಕನ್ ಫ್ರೈ ಮಾಡಲಿಕ್ಕಿದೆ. ಅದಕ್ಕೆ ಸಹ ನಾವೀಗ ಒಂದು ಸ್ವಲ್ಪ ಬಟರನ್ನು ಹಾಕ್ಕೊಂಡಿದ್ದೇವೆ. ಬಟರನ್ನು ಹಾಕಿದ ನಂತರ ಸ್ವಲ್ಪ ಕರಗಲಿ, ಕೂಡಲೇ ನಾವು ಇದಕ್ಕೆ ಚಿಕನನ್ನು ಹಾಕೋಬೇಕು. ಈ ಚಿಕನ್ ಬಂದು ಬೋನ್ಲೆಸ್ಸು, ಇದರಲ್ಲಿ ಯಾವುದೇ ರೀತಿಯ ಮೂಳೆ ಇರೋದಿಲ್ಲ. ಬೋನ್ಲೆಸ್ ಚಿಕನನ್ನು ನೀವು ತಗೊಳ್ಳಿ. ನಾವಿಲ್ಲಿ ತಗೊಂಡಿರುವಂಥದ್ದು ಬಾಯ್ಲರ್ ಚಿಕನ್ನು. ಇದನ್ನೀಗ ಬಟರಲ್ಲಿ ನಾವು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೀಗ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊಳ್ತಿದ್ದೇವೆ. ನಾವಿಲ್ಲಿ ತಗೊಂಡಿರುವಂಥದ್ದು ಕಲ್ಲುಪ್ಪು. ನೀವು ಕಲ್ಲುಪ್ಪು ತಗೋಬೋದು ಅಥವಾ ಹುಡಿ ಉಪ್ಪನ್ನು ಸಹ ಹಾಕೋಬೋದು. ಈಗ ಇದಕ್ಕೆ ನಾವು ಸುಮಾರು 1 ಟೀ ಸ್ಪೂನಷ್ಟು ಕಾಳುಮೆಣಸಿನ ಪುಡಿಯನ್ನು ಹಾಕೊಳ್ತಿದ್ದೇವೆ. ಇದಕ್ಕೆ ನಾವು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕೊಳ್ತಿದ್ದೇವೆ. ಕ್ಲೀನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಚಿಕನ್ ಕ್ಲೀನಾಗಿ ಬೇಯುವಷ್ಟು ನಾವು ಇದನ್ನು ಬೇಯಿಸಬೇಕಿಲ್ಲಿ. ನಾವೀಗ ಲೋ ಫ್ಲೇಮಲ್ಲಿ ಸುಮಾರು ಒಂದು 5 ನಿಮಿಷಗಳ ಕಾಲ ಇದನ್ನು ಬೇಯಿಸಬೇಕು. ಮುಚ್ಚಿ ಬೇಯಿಸೋಣ. ನೋಡಿ, ಈಗ ಸುಮಾರು 5 ನಿಮಿಷ ಆಯಿತು. ಚಿಕನ್ ಸಹ ಚೆನ್ನಾಗಿ ಬೆಂದ ಕಾಣ್ತಾ ಉಂಟು. ಬೆಂದಿದೆಯಾ?
ಈಗ ಸ್ವಲ್ಪ ಗ್ಯಾಸ್ ಜೋರು,
ಓಕೆ, ನಾವಿವಾಗ ಗ್ಯಾಸನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು.
ಮೀಡಿಯಮ್ ಫ್ಲೇಮ್.
ಚಿಕನ್ ಎಂತಲ್ಲ?
ಬಂದಿದೆ ನೋಡಿ.
ಓಕೆ, ಚಿಕನ್ ಬೆಂದಿದೆ. ನಾವೀಗ ಇದಕ್ಕೆ ಆವಾಗಲೇ ಫ್ರೈ ಮಾಡಿಟ್ಟಂಥ ಬ್ರೋಕ್ಲಿನ ಹಾಕ್ಕೊಳ್ತಿದ್ದೇವೆ. ಹಾಗಿರುವಂಥ ಬ್ರೋಕ್ಲಿ ಮತ್ತು ಚಿಕನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವು ಮೀಡಿಯಮ್ ಫ್ಲೇಮಲ್ಲಿ 1 ನಿಮಿಷಗಳ ಕಾಲ ಮುಚ್ಚಿ ಇಡೋಣ. ಈಗ ಚಿಕನ್ ಜೊತೆ ಬ್ರೋಕ್ಲಿ ಸ್ವಲ್ಪ ಬೇಯಲಿ. ಈಗ 1 ನಿಮಿಷ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ವಾವ್, ಒಂದು ಸ್ಮೆಲ್ ಬಹಳ ಚೆನ್ನಾಗಿ ಬರುತ್ತೆ. ನೀವು ಕೂಡ ಇದೇ ರೀತಿ ಮನೇಲಿ ಟ್ರೈ ಮಾಡಿ. ಇದಕ್ಕೀಗ ನಾವು ಆಲ್ರೆಡಿ ಕಟ್ ಮಾಡಿಟ್ಟಂತಹ ಕ್ಯಾಪ್ಸಿಕಮನ್ನು ಹಾಕೊಳ್ತಿದ್ದೇವೆ. ಸುಮಾರು ಅರ್ಧದಷ್ಟು ಕ್ಯಾಪ್ಸಿಕಮನ್ನು ಕಟ್ ಮಾಡಿಟ್ಟಿರುವಂಥದ್ದು, ಹಾಗೆ ಅರ್ಧದಷ್ಟು ಕಟ್ ಮಾಡಿ ಇಟ್ಟಂತಹ ಬೀಟ್ರೋಟನ್ನು ಸಹ ಹಾಕೊಳ್ತಿದ್ದೇವೆ. ಈಗ ಇದನ್ನು ನಾವು ಜಸ್ಟು ಅದರ ಒಂದು ಹಸಿಯ ಸ್ಮೆಲ್ ಹೋಗುವ ತನಕ ಒಂದು ಚೂರು ನೀವು ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಬೇಕಾಗಿಲ್ಲ. ಒಂದು ಹೆಚ್ಚು ಕಮ್ಮಿ ಅಂತಂದರೆ ಒಂದು ಅರ್ಧ ನಿಮಿಷದಷ್ಟು ಅಷ್ಟು ನಾವು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ.
ನಾವು ಅದನ್ನು ಹೆಚ್ಚು ಫ್ರೈ ಮಾಡಿಕೊಂಡು ತರಕಾರಿ ಬೆಂದರೆ ನಮಗೆ ಸ್ವಲ್ಪ ಸಾಲಡ್ನ ಒಂದು ರುಚಿ ಬರೋದಿಲ್ಲ, ಹಾಗಾಗಿ ತುಂಬ ನೀವು ಬೇಯಿಸ್ಕೋಬೇಡಿ. ಓಕೆ, ಸಾಕಂತ ಇಷ್ಟು. ನಾವೀಗ ಗ್ಯಾಸನ್ನು ಆಫ್ ಮಾಡ್ಕೊಳ್ತಿದ್ದೇವೆ. ಈಗ ಇದಕ್ಕೆ ಕಟ್ ಮಾಡಿಟ್ಟಂಥ ಒಂದು ಈರುಳ್ಳಿ, ಹಾಗೆಯೇ ಆಲ್ರೆಡಿ ಕಟ್ ಮಾಡಿಟ್ಟಂತಹ ಕ್ಯಾರೆಟು, ಕಟ್ ಮಾಡಿಟ್ಟಂತಹ ಮುಳ್ಳು ಸೌತೆ, ಕಟ್ ಮಾಡಿಟ್ಟಂತಹ ಟೊಮೆಟೊ. ನಾವು ಆಲ್ಮೋಸ್ಟು ಒಂದು ಸೌತೆಕಾಯಿ ತಗೊಂಡಿದ್ದೇವೆ, ಒಂದು ಟೊಮೆಟೊ. ಇದ್ರ ಮೇಲೆ ಈಗ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೇವೆ, ಕಟ್ ಮಾಡಿಟ್ಟಿರುವಂಥದ್ದು. ಸ್ವಲ್ಪ ಸಾಕು, ತುಂಬ ಬೇಕಾಗಿಲ್ಲ. ನಾವು ಆಲ್ರೆಡಿ ಇದನ್ನು ಒಂದು 3 ಗಂಟೆ ಮುಂಚೆ ನೆನೆ ಹಾಕಿದ್ವಿ ಅಗಸೆ ಬೀಜವನ್ನು. ಈ ಅಗಸೆ ಬೀಜವನ್ನು ಸಹ ನಾವು ಇದಕ್ಕೆ ಹಾಕೋಬೇಕು. ಅಗಸೆ ಬೀಜ ಹಾಕೋದ್ರಿಂದ ನಿಮಗೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗೆಯೇ ನಾವು ಹಾಕಿರೋ ತರಕಾರಿಯಿಂದ ನಿಮಗೆ ಜಾಸ್ತಿ ತರಕಾರಿ ಏನಾದರೂ ಬೇಕು ಅಂತಂದರೆ ನೀವು ಅದನ್ನು ಸಹ ಹಾಕ್ಬೋದು. ಫಾರ್ ಎಕ್ಸಾಂಪಲ್ ಬೀನ್ಸು, ಮೂಲಂಗಿ, ಈ ರೀತಿಯ ನೀವು ತರಕಾರಿಗಳನ್ನು ಹಾಕೋಬೋದು.
ಜೋಳ.
ಮತ್ತು ಕಾರ್ನ್, ಜೋಳ ಬರುತ್ತೆ, ಅದನ್ನು ಹಾಕೋಬೋದು. ಈಗ ಇದಕ್ಕೆ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಿದ್ದೇವೆ. ಆಲ್ರೆಡಿ ನಾವು 2 ಸಲ ಉಪ್ಪನ್ನು ಹಾಕಿದ್ದೇವೆ. ಈಗ ರುಚಿ ನೋಡಿಕೊಂಡು ಅದಕ್ಕೆ ನಾವು ಉಪ್ಪನ್ನು ಹಾಕಬೇಕಾಗತ್ತೆ. ಇವಾಗ ಹಾಕಿರುವಂಥ ಉಪ್ಪು ನಾವು ತರಕಾರಿ ಹಾಕಿದ್ವಲ್ಲ ಅದಕ್ಕೆ ಬೇಕಾದಷ್ಟು. ಹಾಗೆ ಅದಕ್ಕೆ ನಾವು ಒಂದು ಅರ್ಧ ಲಿಂಬೆ ಹಣ್ಣನ್ನು ರಸವನ್ನು ಹಿಂಡ್ತಿದ್ದೇವೆ. ಈಗ ಇದನ್ನು ಒಮ್ಮೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಗ್ಯಾಸನ್ನು ಹಚ್ಚಿಲ್ಲ, ಗ್ಯಾಸ್ನ ಆಫ್ ಮಾಡಿಕೊಂಡೆ ಇದನ್ನೆಲ್ಲ ಹಾಕಿರುವಂಥದ್ದು, ಹಾಗೆ ಇದನ್ನು ಮಿಕ್ಸ್ ಮಾಡ್ತಿರುವಂಥದ್ದು. ಈಗ ನಾವು ಹಾಕಿರುವಂಥ ತರಕಾರಿ ಆಗಲಿ, ಚಿಕನ್ನು, ಹಾಗೆಯೇ ಅಗಸೆ ಬೀಜ ಎಲ್ಲದೂ ಕೂಡ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಒಂದು ವೇಳೆ ನಿಮಗೆ ಚಿಕನ್ ತುಂಬ ಸಿಗಬೇಕು, ತರಕಾರಿ ಕಮ್ಮಿ ಸಿಗಬೇಕು ಅಂತಂದರೆ ಚಿಕನ್ ಜಾಸ್ತಿ ಹಾಕ್ಕೊಂಡು ತರಕಾರಿಯನ್ನು ಕಡಿಮೆ ಹಾಕೋಬೋದು. ಇದಕ್ಕೆ ನಿಮಗೆ ತರಕಾರಿ ಇಷ್ಟೇ ಅಂತೇಳಿ ಅಳತೆ ಏನಿಲ್ಲ, ನಿಮಗೆ ಯಾವ ರೀತಿ ಖುಷಿ ಆಗುತ್ತೆ, ನಿಮಗೆ ಯಾವ ರೀತಿ ಟೇಸ್ಟ್ನ ರುಚಿ ಸಿಗುತ್ತೋ ಆ ರೀತಿ ನೀವು ಹಾಕೋಬೋದು. ಸ್ನೇಹಿತರೆ, ಫೈನಲ್ ಆಗಿ ನಮ್ಮ chicken salad ರೆಡಿ ಆಯಿತು. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಇನ್ನು ಟೇಸ್ಟ್ ನೋಡಬೇಕು, ರುಚಿ ಹೇಗಿದೆ ಅಂತ ಹೇಳಿ. ಮೊದಲಿಗೆ ನನ್ನ ಮಗಳಿಗೆ ಕೊಟ್ಟು ಟೇಸ್ಟ್ ಹೇಗಿದೆ ಅಂತ ನೋಡುವ. ನೋಡಿ, ಅವಳು ಪೀಸ್ ಬೇಕು ಅಂತ ಕೇಳ್ತಿದ್ದಾಳೆ.
ಆಯ್ತುಂಟು.
ನೋಡಿ, ಮಗಳು ತಿಂದ್ಲು. ಅಮ್ಮ ಹೇಗುಂಟು, ಎಂಚುಂಡು? ಹಾಂ, ಸೆಕೆಂಡೇ ಓಕೆ, ಚೆನ್ನಾಗಿದೆ ಅಂತೆ. ಓಕೆ, ಈಗ ಸದ್ವಿನ್ ತಿಂತಿದ್ದಾನೆ. ಮೆಲ್ಲ ಮೆಲ್ಲ ಮೆಲ್ಲ. ಹೇಗುಂಟು?
ಚಂದ ಉಂಟು.
ಚೆಂದ ಉಂಟಾ? ಓಕೆ.
ಬ್ರಾಕೊಲಿ ಇಷ್ಟ ಆಯ್ತಾ?
ಎಷ್ಟು?
ಅವನ ಫೇವ್ರೇಟ್.
ಹಾಂ ಸಾಮೆ, ನೀ ಟೇಸ್ಟ್ ನೋಡೊಮ್ಮೆ.
ಹೇಗುಂಟು? ಚೆನ್ನಾಗಿದೆಯಾ?
ಪೆಪ್ಪರ್ ಸ್ವಲ್ಪ ಜಾಸ್ತಿ ಹಾಕಿದ್ದೆ ಅಲ್ವಾ?
ಒಂದು ನಿಮಿಷ. ಏನು?
ಪೆಪ್ಪರ್ ಸ್ವಲ್ಪ ಜಾಸ್ತಿ ಹಾಕಿದ್ದೆ, ಹಾಗೆ ಸ್ವಲ್ಪ ಖರ ಖರ ಅಂತ ಅಷ್ಟೇ, ಮತ್ತೇನು.
ಮತ್ತು ಟೇಸ್ಟು ಬ್ರೋಕಲಿ ಹೇಗಾಗಿದೆ?
ಸೂಪರ್ ಸೂಪರ್ ಉಂಟು.
ಏನಾದರೂ ಸ್ಮೆಲ್ಲು ಅಥವಾ ಟೇಸ್ಟು ಡಿಫ್ರೆಂಟ್ ಆಗೋದಾಗುತ್ತಾ?
ಹ್ಞೂ ಹ್ಞೂ ಎಂತಿಲ್ಲ, ಯಾಕಂದ್ರೆ ಫ್ರೈ ಮಾಡಿರ್ತೀವಿ.
ಏನಿಲ್ಲ, ಚೆನ್ನಾಗಿತ್ತಲ್ಲ. ಓಕೆ, ಇದು ತುಂಬ ಚೆನ್ನಾಗಿದೆ ಅಂತೆ.
ಹ್ಞೂ.
ಅನ್ನ ಟೇಸ್ಟ್ ನೋಡ್ತೀನಿ. ಸ್ನೇಹಿತರೆ, chicken salad ಮಾಡೋದು ಹೇಗೆ ಅಂತೇಳಿ ನೋಡಿದ್ರಿ. ನಿಮಗೆ ಈ ಒಂದು ರೆಸಿಪಿಯಾಗಿ ಏನು ಅನ್ನಿಸ್ತು ನಂಗೆ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆಯೇ ನಿಮ್ಮಲ್ಲಿ ಎಷ್ಟು ಜನ ಇದಕ್ಕಿಂತ ಮುಂಚೆ ಈ ಒಂದು ಚಿಕನ್ ಸಲಾಡ್ನ ತಿಂದಿದ್ದೀರಿ ಅನ್ನೋದನ್ನು ಸಹ ನನಗೆ ಕಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ, ನಾನು ಈ ಒಂದು ರೆಸಿಪಿಯಲ್ಲಿ ಯೂಸ್ ಮಾಡಿರುವಂಥ ತರಕಾರಿಗಳಲ್ಲಿ ತುಂಬ ವಿಶೇಷವಾದಂಥದ್ದು ಹಾಗೆಯೇ ತುಂಬ ದುಬಾರಿಯಾದಂತಹ ಒಂದು ತರಕಾರಿ ಅಂತಂದರೆ ಬ್ರೋಕಲಿ. ಈ ಒಂದು ಬ್ರೋಕೊಲಿ ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದು. ಇದು ನೋಡ್ಲಿಕ್ಕೆ ಕೂಡ ಫ್ಲವರ್ ಕೋಸ್ ಇದೆ ಅಲ್ವಾ, ಅದೇ ರೀತಿ ಇರುತ್ತೆ. ಆದರೆ ಇದರ ರುಚಿ ಆಗಲಿ ಅಥವಾ ಇದರ ಘಮ ಆಗಲಿ ಸ್ವಲ್ಪ ವಿಭಿನ್ನವಾಗಿರುತ್ತೆ. ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ಇದರಿಂದ ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಬೆನಿಫಿಟ್ಗಳನ್ನ ಇದು ಕೊಡುತ್ತೆ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಈ ಬ್ರೋಕೊಲಿ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ಕೊಡ್ತೀನಿ. ನಿಮಗೆ ನಾವು ಕೊಡುವಂತಹ ಮಾಹಿತಿ ಉಳ್ಳಂತಹ ವಿಡಿಯೋಗಳು ಮಿಸ್ ಮಾಡಬಾರ್ದು ಅಂತ ಇದ್ದರೆ ನೀವು ಇವಾಗಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.